ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ತಾಲೂಕು ಪೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ಕಾರ್ಯಕ್ರಮ, ಸನ್ಮಾನ, ಪ್ರತಿಭಾ ಪುರಸ್ಕಾರ, ಅಭಿನಂದನೆ. ಸಾಗರ ಪ್ರೌಢಶಾಲಾ ತಾಲೂಕು ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ಉದ್ಘಾಟನೆ. ಅಡಕೆ ಕಲಬೆರಕೆ ಮಾಡುವವರ ವಿರುದ್ಧ ಬೇಕಿದೆ ಕ್ರಮ. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಪ್ರತಿಭಟನೆ. ಮೆಸ್ಕಾಂ ಗಮನಿಸಿಲ್ಲ ಸಂತ್ರಸ್ತ ತಾಲೂಕು ಜನರ ಪರಿಶ್ರಮ. ರೈತ ಸಂಘದ ಆರೋಪ, ನಾಳೆ ಪ್ರತಿಭಟನೆ. ಜೀವನದ ಸಂಜೆ ಹೊತ್ತಿನಲ್ಲಿ ಸಿಗುವ ಸನ್ಮಾನದ ಸಂತೋಷ ಅನುಭವಿಸುವುದು ಕಷ್ಟ ಎಂದು ಮಾಜಿ ವಿಧಾನಸಭಾಧ್ಯಕ್ಷ ಕಾಗೋಡು ತಿಮ್ಮಪ್ಪ ಅವರು ಹೇಳಿದರು. ಸಾಗರ ತಾಲೂಕು ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದಿಂದ ಮಲೆನಾಡು ಸಿರಿ ಸಭಾಂಗಣದಲ್ಲಿ 185ನೇ ವಿಶ್ವ ಛಾಯಾಗ್ರಹಣ ದಿನದ ಅಂಗವಾಗಿ ಏರ್ಪಡಿಸಿದ್ದ ಅಭಿನಂದನೆ, ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡುತ್ತಿದ್ದರು. ನೆನಪುಗಳು ಮರೆತು ಹೋಗುವ ಈ ವಯಸ್ಸು ಸನ್ಮಾನವನ್ನು ಈಗ ಪಡೆದು ಈ ಕ್ಷಣವೇ ಸ್ಮರಣೆ ಇಲ್ಲದಂತಾಗುವ ಸಾಧ್ಯತೆ ಇರಲಿದೆ. ಇದನ್ನು ನಾನು ಅನುಭವಿಸುತ್ತಿದ್ದೇನೆ ಎಂದ ಅವರು, ಅಭಿಮಾನದ ಸನ್ಮಾನಗಳು ಸ್ವೀಕರಿಸುವಾಗ ಸಂತೋಷದ ಭಾವನೆಯು ನಿಯಂತ್ರಣದಲ್ಲಿರುವುದಿಲ್ಲ ಎಂದು ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಮಾತನಾಡಿ, ಇಂದು ಡಿಜಿಟಲ್ ಯುಗದಲ್ಲಿ ಛಾಯಾಗ್ರಾಹಕರು ಸವಾಲು ಎದುರಿಸುತ್ತಿದ್ದಾರೆ ಮತ್ತು ಕುಟುಂಬ ಇದರಿಂದಲೇ ಆಗಬೇಕು ಎನ್ನುವರಿಗೆ ನಿಜಕ್ಕೂ ಕಷ್ಟದ ಜೀವನ ಎದುರಾಗಿದೆ. ಇಂತಹ ಸ್ಥಿತಿಯಲ್ಲಿರುವ ಬಡಜನರ ದೃಷ್ಟಿಯಲ್ಲಿಟ್ಟುಕೊಂಡೇ ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದೆ. ಆದರೆ ಟೀಕೆ ಮಾಡುವವರಿಗೆ ಇಂತಹ ವಾಸ್ತವವನ್ನು ಅರಿಯುವ ಮನಸ್ಥಿತಿ ಇಲ್ಲ. ಒಮ್ಮೆ ಟೀಕೆ ಮಾಡುವವರು ಬಡವರ ಮನೆಯ ಪರಿಸ್ಥಿತಿ ಅರಿತು ಬರಬೇಕು ಎಂದು ಹೇಳಿದರು. ಮತ್ತು ಇಲ್ಲಿಯ ಛಾಯಾಗ್ರಾಹಕರ ಸಂಘದ ಪರವಾದ ಅನುಕೂಲವನ್ನು ಮಾಡಿಕೊಡುವುದಕ್ಕೆ ಯಾವಾಗಲೂ ಸಿದ್ಧನಿದ್ದೇನೆ ಎಂದು ಹೇಳಿದರು. ಈ ವೇಳೆ ಹಿರಿಯ ಛಾಯಾಗ್ರಾಹಕರಾದ ಸಸರವಳ್ಳಿಯ SG Sridhar ಹಾಗೂ ಹಳೆಯಕೇರಿ HK Nagaraj ಅವರನ್ನು ಸನ್ಮಾನಿಸಲಾಯಿತು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿತು. ಸಂಘದ ಅಧ್ಯಕ್ಷ MB Shanmukha ಅಧ್ಯಕ್ಷತೆ ವಹಿಸಿದ್ದರು. ಗೌರವಾಧ್ಯಕ್ಷ M Nagaraj ಪವಿತ್ರ, ಆಯುಕ್ತ HK Nagappa, Marikamba ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ KN Nagendra, ಜಿಲ್ಲಾ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷ KT Srinivas ಮತ್ತಿತರರು ಹಾಜರಿದ್ದರು.
ಸನ್ಮಾನವನ್ನು ನಾನು ಪಡೆದಿದ್ದೇನೆ. ಜೀವನದ ಕೊನೆಯಲ್ಲಿ ನೀವೆಷ್ಟೇ ಸನ್ಮಾನಗಳನ್ನು ಪಡೆದರೂ ಅದು ಈ ಕಿವಿ ಕೇಳಿ ಈ ಕಿವಿ ಹೋಗ್ಬಿಡುತ್ತೆ. ಅದು ಜೀರ್ಣಿಸಿ ಇಟ್ಕೊಳ್ತಕ್ಕಂಥದ್ದು ಬಹಳ ಕಷ್ಟವಾದಂಥ ಕೆಲಸ. ನಾನು ಅದನ್ನು ಅನುಭವಿಸಿದ್ದೇನೆ. ಆಯ್ತು, ಈಗ ಹೆಚ್ಚು ಎಷ್ಟು ಹೊತ್ತು ನನ್ನದು ಎಷ್ಟು ವರ್ಷನ? 93 ವರ್ಷ ಆಗೋಯ್ತು. ಈ ಕೊನೆಯ ಹಂತದಲ್ಲಿ ಜೀವನ ಮಾಡೋದು ಮತ್ತು ಇನ್ನೊಬ್ಬರ ಮಾತನ್ನು ಸ್ಮರಣೆ ಮಾಡಿಕೊಳ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ. ಅಂಥ ಸನ್ನಿವೇಶದಲ್ಲಿ ಇಂಥ ಒಂದು ಸಮಾರಂಭವನ್ನು ತಾವುಗಳು ಏರ್ಪಾಡು ಮಾಡಿ ಇಲ್ಲಿ ನಾಲ್ಕು ಮಾತುಗಳನ್ನು ವಿಸ್ತರಿಸಿ ಹೇಳೋದಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ನಾನು ವಿಶೇಷವಾದಂಥ ರೀತಿಯಲ್ಲಿ ತಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಅಂದರೆ ಇವತ್ತು ಡಿಜಿಟಲ್ ಯುಗ, ಇದರಲ್ಲಿ ಆ ಕ್ಯಾಮ್ರಾಗಳಿದ್ರೆ ಮಾತ್ರ ಇವತ್ತು ಜನರು ಒಪ್ಕೊಳ್ತಾರೆ. ಆವಾಗ ರೀಲ್ ತರ್ತಿದ್ದೀವಿ, ಒಂದು ರೀಲ್ ಹಾಕಿದ್ರೆ ಎಷ್ಟೋ 40-45 ಫೋಟೋ ಬರ್ತಿತ್ತು, 36. ಆ ರೀಲ್ ಖಾಲಿ ಆದ್ಮೇಲೆ ಮತ್ತೆ ಎಲ್ಲಿ ಹೋಗ್ಬೇಕು? ಅದು ಇದ್ರೆ ಆಯಿತು, ಬಸವ ಸ್ಟುಡಿಯೋದಲ್ಲಿ ಇರ್ತಿತ್ತು, ಇಲ್ಲಾಂದ್ರೆ ಇನ್ನು ಇಲ್ಲ, ಮತ್ತೆ ಅಷ್ಟೇ ಹೊಡಿಬೇಕು ನಾವು. ಆವಾಗ ಅದೇ ಇತ್ತು. ಆದರೆ ಈಗ ಹಾಗಲ್ಲ, ಡಿಜಿಟಲ್ ಯುಗದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆದರೆ ಟೀಕೆ ಮಾಡಿದ್ರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ನಿಜವಾಗ್ಲೂ ಹೇಳ್ತಿದ್ದೀನಿ, ಈ 5 ಗ್ಯಾರಂಟಿ ಬಡವರ ಭಾಗ್ಯಲಕ್ಷ್ಮಿ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಹೋದಾಗ ಗೊತ್ತಾಗತ್ತೆ ಯಾವ ಪರಿಸ್ಥಿತಿ ಜನರಿದ್ದಾರೆ ಅನ್ನೋದು. ಹಾಗೆ ಟೀಕೆ ಮಾಡೋದು ದೊಡ್ಡದಲ್ಲ, ಟೀಕೆ ಮಾಡೋಕ್ಕಿಂತ ಹೆಚ್ಚಾಗಿ ನಿಜ ಸ್ಥಿತಿ ನೀವು ನೋಡ್ಕೊಳ್ಳಿ.
ಸಾಗರ ನೆಹರು ಮೈದಾನದಲ್ಲಿ ಬುಧವಾರ ಏರ್ಪಡಿಸಿದ್ದ ಪ್ರೌಢಶಾಲಾ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಉದ್ಘಾಟಿಸಿದರು. ತಾಲೂಕಿನ ಬೇರೆ ಬೇರೆ ವಲಯಗಳಿಂದ ಗೆದ್ದ ತಂಡಗಳು ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದವು. 2 ದಿನಗಳ ಕಾಲ ಈ ಸ್ಪರ್ಧೆ ನಡೆಯಲಿದೆ.
ಪಟ್ಟಣ 2, ನಾಗರ್ತಿ ವಲಯ, ಆವನಹಳ್ಳಿ ವಲಯ, ತಾಳಗುಪ್ಪ ವಲಯ, ಹೀಗೆ 7 ವಲಯಗಳ ಮುಖಾಂತರ ವಲಯಗಳಲ್ಲಿ ಆಟವನ್ನು ಆಡಿಕೊಂಡು ಅಲ್ಲಿ ವಿಜೇತರಾಗಿ ತಾಲೂಕು ಮಟ್ಟಕ್ಕೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಕ್ರೀಡಾಪರ ಪರವಾಗಿ ಸ್ವಾಗತವನ್ನ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹೀಗೆ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಅವರಿಗೆ ಕ್ರೀಡಾ ಜ್ಯೋತಿಯನ್ನು ಹಸ್ತಾಂತರ ಮಾಡುವ ಜೊತೆಗೆ ಈ ಕ್ರೀಡಾ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾದಂತಹ ಶ್ರೀಯುತ ಬೇಳೂರು ಗೋಪಾಲಕೃಷ್ಣ ಅವರನ್ನ.
ಅಡಿಕೆ ಕಲಬೆರಕೆ ಮಾಡಿ ಮಾರಾಟ ಮಾಡುವವರು ಮತ್ತು ಮಿಶ್ರಣ ಮಾಡಿ ಅಡಿಕೆ ಗುಣಮಟ್ಟ ಹಾಳು ಮಾಡುತ್ತಿರುವವರ ವಿರುದ್ಧ ಕ್ರಮ ಜರುಗಿಸುವಂತಾಗಬೇಕು ಎಂದು ಒತ್ತಾಯಿಸಿ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಎಪಿಎಂಸಿ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಈ ವೇಳೆ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಚೇತನ್ ರಾಜ್ ಕಣ್ಣೂರು, ಸಹಕಾರಿಗಳಾದ RS Giri, UH Ramappa ಮಾತನಾಡಿದರು. HM Ravikumar, Rajendra Kandika, Venkatesh Nagananda, Rajashekhar Handigodu ಮತ್ತಿತರ ಬೆಳೆಗಾರರು ಹಾಜರಿದ್ದರು.
ತಂದು ಹಾಕಿದ್ರು ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ರಿ, ಪೊಲೀಸ್ ಕೊಡಿ ಇಮಿಡಿಯೇಟ್. ಈ ಥರದಲ್ಲಿ ಯಾವುದೇ ಒಂದು ಸಂಗತಿಗಳು ಇವತ್ತುವರೆಗೆ ನಮ್ಮ ಗಮನಕ್ಕೆ ಬಂದ ಹಾಗೆ ತಮ್ಮ ಸಂಸ್ಥೆಯ ಕಡೆಯಿಂದ ಯಾವುದೇ ಕ್ರಮ ಆಗಿಲ್ಲ.
ನಾವು ನೋಡಿದೆವು ಇಲ್ಲಿವರೆಗೆ APMC ಅವರು ಇಂಥದ್ದೊಂದು ಕ್ರಮ ತಗೊಂಡ್ರು, ಬೆಳೆಗಾರರ ಪರವಾಗಿ ಈ ರೀತಿಯ ಮಾಡಿದ್ರು. ನಿಮ್ಮ ಆದಾಯ ಪೂರ್ತಿ ಬೆಳೆಗಾರರಿಂದ ಬರ್ತಕ್ಕಂಥದ್ದು, ಬೆಳೆಗಾರರು ಬಿಟ್ಟು ಬೇರೆ ವಿಷಯ ಇಲ್ಲ. ಇಷ್ಟಿದ್ರೂ ನೀವು ನಿಮ್ಮ ಸಂಸ್ಥೆ ಅಥವಾ ಈ ಸಂಸ್ಥೆ ಬೆಳೆಗಾರರ ಹಿತ ಕಾಯುವುದಿಲ್ಲ ಅನ್ನೋದಾದ್ರೆ, ಸೊ ಮುಂದಿನ ದಿನಗಳಲ್ಲಿ ಇವತ್ತು ನಾವು ಮನವಿ ಕೊಟ್ಟು ನಿಮ್ಮ ಹತ್ರ ಮಾತಾಡಿ ಹೋಗ್ಲಿಕ್ಕೆ ಬಂದಿದ್ದೇವೆ. ಮುಂದೆ ಈ ಮಾತುಕತೆಗೆ ನಾವು ಬರೋದಿಲ್ಲ, ಇದು ಸ್ಪಷ್ಟ.
ವಿದ್ಯುತ್ ಬಿಲ್ ಮತ್ತು ಅಕ್ರಮ ಸಕ್ರಮ ಸಂಪರ್ಕ ಮತ್ತಿತರ ವಿಷಯಗಳ ಕುರಿತು ಮೆಸ್ಕಾಂ ವಿರುದ್ಧ ರೈತ ಸಂಘ ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದೆ. ಈ ಕುರಿತು ಗಣಪತಪ್ಪ ಸ್ಥಾಪಿತ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ ಅವರು ಹೇಳಿಕೆ ನೀಡಿದ್ದಾರೆ.
ಎಲ್ಲ ನಾಗರಿಕ ಬಾಂಧವರೇ, ಇತ್ತೀಚೆಗೆ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಬಿಲ್ ಬಾಕಿ ಮೊತ್ತದ ವಸೂಲಿ ನೆಪದಲ್ಲಿ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸ್ತಾ ಇರ್ತಕ್ಕಂಥದ್ದು ಹಲವಾರು ಜನರಿಗೆ ಈಗಾಗಲೇ ಅನುಭವಕ್ಕೆ ಬಂದಿರ್ಬೋದು. ಇಷ್ಟು ವರ್ಷ ಇಲ್ಲದೆ ಇರತಕ್ಕಂಥ ಈ ರೀತಿ ದೌರ್ಜನ್ಯ, ದರ್ಪ ಈ ಬಾರಿ ನಡೀತಾ ಇದೆ. ಹಾಗೂ ಅಕ್ರಮ ಸಕ್ರಮ ಪಂಪ್ಸೆಟ್ಗಳ ಅಕ್ರಮ ಸಕ್ರಮ ಸಂಪರ್ಕವನ್ನು ತುಂಬ ವಿಳಂಬ ಆಗ್ತಾ ಇದೆ. ಸುಮಾರು 4-5 ವರ್ಷದ ಹಿಂದೆ ಹಣ ಕಟ್ಟಿದವರು ಕೂಡ ನಮ್ಮ ರೈತರು ಇವತ್ತಿಗೂ ಸಂಪರ್ಕ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿಲ್ಲ, ಅಂದರೆ TC ಸಿಗ್ತಾ ಇಲ್ಲ ಅವರಿಗೆ. ಇನ್ನೂ ಹಲವಾರು ವಿಚಾರಗಳಿದ್ದಾವೆ. ಆಮೇಲೆ ನಿಮ್ಗೆ ಏನು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿರ್ತಾರೆ ಮನೆಗಳಿಗೆ, ಮತ್ತೆ ನೀವು ಹಣ ಕಟ್ಟಿದ್ರು ಕೂಡ ಸಂಪರ್ಕ ಕೊಡಿ ಅಂತ ಹೇಳಿ ಅವರಿಗೆ ಅರ್ಜಿ ಕೊಡಬೇಕಂತೆ. ಇದೊಂದು ರೀತಿ ಹಿಟ್ಲರ್ ಆಡಳಿತ, ತುಘಲಕ್ ದರ್ಬಾರ್ ಅಂತಾರಲ್ಲ ಆ ರೀತಿ. ಹಾಗಾಗಿ ಈ ನಾಡಿಗೆ ಬೆಳಕು ಕೊಟ್ಟಂಥವ್ರು ನಾವು ಭೂಮಿ ಕಳ್ಕೊಂಡು ವಿದ್ಯುತ್ ಉತ್ಪಾದನೆ ಆಗಿ ರಾಜ್ಯಕ್ಕೆ ವಿದ್ಯುತ್ ಸರಬರಾಜು ಆಗ್ತಾ ಇದೆ. ಆದರೆ ನಮ್ಮ ತಾಲೂಕಿನವ್ರಿಗೆ 100 ರೂಪಾಯಿಗೆ 50 ರೂಪಾಯಿಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಳೆ ಬೆಳಗ್ಗೆ 10:30ಗೆ ತಾಲೂಕು ಕಚೇರಿ ಮುಂಭಾಗದಿಂದ ಕಾಲ್ನಡಿಗೆಯಲ್ಲಿ ಮೆಸ್ಕಾಂ ಕಚೇರಿಗೆ ತೆರಳ್ತಾ ಇದ್ದೇವೆ. ಬಹುಶಃ ನಾಳೆ 11 ಗಂಟೆ 11:20 ಮೆಸ್ಕಾಂ ಕಚೇರಿ ಮುತ್ತಿಗೆಯನ್ನು ಹಾಕ್ತೇವೆ. ಅಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಚರ್ಚೆ ಮಾಡ್ತೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಪ್ರತಿಭಟನಾ ಸಭೆಗೆ ಪಕ್ಷಾತೀತವಾಗಿ ಆಗಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ನಮಸ್ಕಾರ.